ಇಲ್ಲಿ ನೋಡು ನೋಡು ನೀನೇ ಪರವೆಂದು ಅಂತ ಹೇಳಿದ್ದಾರೆ. ಪರವೆಂದು ಅಂತಂದ್ರೆ ಪರವಸ್ತು, ವಿಲಕ್ಷಣ ಅಂತಂದ್ರೆ ಬೇರೆ. ಜಗತ್ತನ್ನ ಇಂದ್ರಿಯಗಳ ಮೂಲಕ ನೋಡ್ತೀವಿ, ಮನಸ್ಸಿನ ಮೂಲಕ ನೋಡ್ತೀವಿ, ಭಾವದ ಮೂಲಕ ನೋಡ್ತೀವಿ, ಅಂತಿಮವಾಗಿ ಅಹಂಕಾರದ ಮೂಲಕ ನಾವು ನೋಡ್ತಾ ಹೋಗ್ತೀವಿ. ಈ ಜಗತ್ತಾದಿಗಳು ಅಹಂಕಾರದ ಕೆಳಗೆ ತೋರ್ತವೆ. ನಾವು ಅಹಂಕಾರದಿಂದಲೇ ಇಂದ್ರಿಯಗಳನ್ನ, ಮನಸ್ಸನ್ನ, ಜಗತ್ತಾದಿಗಳನ್ನ ನೋಡ್ತಾ ಇರ್ತೀವಿ. ಇಲ್ಲಿ ನಾವೆಲ್ಲರೂ ಅಹಂಕಾರದಿಂದಲೇ ಎಲ್ಲವನ್ನ ಅನುಭವಿಸ್ತಾ ಹೋಗ್ತಾ ಇರ್ತೀವಿ. ಇಲ್ಲಿ ಬಹಳ ತೀವ್ರವಾಗಿ ಸಾಧನೆ ಮಾಡಿ ನೋಡೋದಂದ್ರೆ ಭಾವದಿಂದ ನೋಡೋದು. ದೇವರ ಧ್ಯಾನ ಮಾಡಿ ಮಾಡಿ ಭಾವ ಗಟ್ಟಿಕೊಂಡು ದೇವರು ತೋರ್ತದ. ಇದು ನೈಜ ದೇವರಲ್ಲ, ಅದು ಭಾವದೇವರು. ಆದರೆ ಸತ್ಯದೇವರನ್ನ ಕಣ್ಣಿನಿಂದ, ಮನಸ್ಸಿನಿಂದ, ಭಾವದಿಂದ ನೋಡೋಕೆ ಬರೋದಿಲ್ಲ. ಯಾಕಂದ್ರೆ ಅದು ಭಾವಾತೀತ ವಸ್ತು. ಸತ್ಯವನ್ನ ಅನುಭವಿಸ್ಬೇಕನ್ನುವವರು ಸಾಧನೆಯನ್ನ ಮಾಡ್ಬೇಕು. ಪವಿತ್ರ ಮನಸ್ಸಿನಲ್ಲಿ ನಾದ ಬಿಂದು ಕಲೆಗಳು ತೋರ್ತವೆ, ರೂಪಗಳು ಕೆಲವರಿಗೆ ಕಾಣಿಸ್ತಾವ. ಅಹಂಕಾರದಿಂದ ದಾಟೋದು, ಭಾವಾತೀತ ಆಗೋದು ಸ್ವಲ್ಪ ಕಠಿಣ. ನಾವು ಎಷ್ಟೇ ಪ್ರಾಮಾಣಿಕವಾಗಿ ಸಾಧನ ಮಾಡಿದ್ರೂ ಸಹಿತ ಅಹಂಕಾರ ಹೋಗೋದು ಸ್ವಲ್ಪ ಕಷ್ಟನೇ. ಪರಮಾತ್ಮ ವಸ್ತು ಶರೀರವೇ ಅಲ್ಲ, ಇವು ನಾವಲ್ಲ ಅಂತ ನೋಡಿದ್ರೆ ಇವು ಹೋಗ್ತಾವ, ನಾವು ಉಳಿತೇವಿ. ನಾನು ದೇಹಾದಿ ಅನ್ನೋ ಭಾವವೇ ಹೋದ್ರ ಅಲ್ಲಿ ದೇವರ ಅನುಭವ. ಇವುಗಳನ್ನ ತೀವ್ರವಾಗಿ ನೋಡ್ತಾ ಅಭ್ಯಾಸವನ್ನ ಮಾಡ್ಬೇಕು. ಆಗ ನಾವು ಇಲ್ದಂಗೆ ಆಗ್ತೀವಿ. ಸಚ್ಚಿದಾನಂದ ಅಥವಾ ಸತ್ಯದೇವರು ನಾವಿದ್ದೀವಿ ಅಂತ ಇಲ್ಲಿ ತೋರಿಸಿಕೊಡ್ತಾರೆ. ಅದು ಎಷ್ಟು ಅದ್ಭುತ ಜ್ಞಾನ. ಈ ಸತ್ಯದೇವರ ಅನುಭವ ಜ್ಞಾನ ನೋಟದಿಂದ ನೋಡಿದ್ರೆ ಮಾತ್ರ ಬರ್ತದೆ. ಜ್ಞಾನ ಚಕ್ಷುವಿನಿಂದ ನೋಡ್ಬೇಕು. ಯಾವುದನ್ನು ಹೆಚ್ಚು ಬಳಸ್ತಾ ಹೋಗ್ತವ ಉಳಿತವ, ಯಾವುದನ್ನು ಬಳಸಲ್ವೋ ಅವು ಅಳಿತವೆ ಅಂತ ಹೇಳಿದ್ರು. ಕಣ್ಣು ರೂಪದಿಂದ ಮಾತ್ರ ನೋಡ್ತದ, ರೂಪವನ್ನ ನೋಡಿ ಸಂತಸ ಪಡ್ತದ. ಜ್ಞಾನೇಂದ್ರಿಯಗಳು ಸಂಪತ್ತು, ಅವುಗಳನ್ನ ಚೆನ್ನಾಗಿ ಬಳಸ್ಬೇಕು. ನಾವು ನೋಡುವವರು ಅಂತ ಪಕ್ಕಾ ಮಾಡ್ಕೊಳ್ಬೇಕು. ನಾವು ಒಂದು ಹೊಸ ಮೊಬೈಲ್ ತಂದು ಅದರೊಂದಿಗೆ ಎಷ್ಟು ತಾದಾತ್ಮ್ಯ ಹೊಂತೀವಿ ಅಂತಂದ್ರೆ ಅದಕ್ಕೆ ಏನಾದ್ರೂ ಆದ್ರೆ ನಮಗೆ ಆಗ್ತದ ಅನ್ನಿಸ್ತದ. ಅದೇ ರೀತಿ ಇಲ್ಲಿ ದೇಹಾತ್ಮ ಭಾವದಲ್ಲೂ ನಾವು ತಾದಾತ್ಮ್ಯ ಹೊಂದಿ ಬಿಟ್ಟಿದೀವಿ. ಗುರುಗಳು ಇದನ್ನ ಹೇಳ್ತಾ ಹೋಗ್ತಾರೆ, ನಾವು ಸಾಕ್ಷಿಯಾಗಿ ನೋಡುವವರು ಅಂತ. ಅದನ್ನ ತಿಳಿದು ಅದರಂತೆ ನೋಡ್ತಾ ಹೋಗ್ಬೇಕು. ಮನಸ್ಸಿನಿಂದ ಸುಖ ದುಃಖವನ್ನ ನೋಡ್ತೀವಿ, ಭಾವದಿಂದ ಭಾವನೆಗಳನ್ನ ನೋಡ್ತೀವಿ. ಮನುಷ್ಯ ಈ ದೇಹ ಜಗತ್ತಾದಿಗಳಲ್ಲಿ ಬೆರೆತು ಬಹಳ ದುಃಖಿನೂ ಆಗಿದ್ದಾನೆ, ಸ್ವಲ್ಪ ಸ್ವಲ್ಪ ಸುಖಿನೂ ಆಗಿದ್ದಾನೆ. ಆದ್ರೆ ಈ ಜಗತ್ತು ಬದಲಾಗ್ತಾ ಹೋಗ್ತದ. ನಾನು ನನ್ನದು ಅನ್ನೋದೇ ಇಲ್ಲಿ ಪ್ರಪಂಚ ಬಂಧನ. ಇದು ನಿರಂತರ ಬದಲಾವಣೆ ಹೊಂತಾ ಹೋಗಿ ಒಂದಿನ ಇಲ್ದಂಗೆ ಆಗಿ ಬಿಡ್ತದ. ಇದು ಮುಗಿಯೋದಲ್ಲ, ಈಗಲೇ ಇದರಿಂದ ನಾವು ಬೇರೆಯಾಗಿ ನೋಡ್ಬೇಕು, ಮುಕ್ತರಾಗ್ಬೇಕು. ಈ ದೇಹಾದಿಗಳು 25 ತತ್ವದ್ದು, ಇವು ನಾವಲ್ಲ. ಆದ್ರೆ ಮಹಾತ್ಮರು ಹೇಳ್ದಂಗ ಅರಿತಾ ನೋಡ್ತಾ ಹೋದ್ರೆ ಮಾತ್ರ ಇವು ಸತ್ಯವಾಗಿ ಇರೋವಲ್ಲ, ಇವು ನಾವಲ್ಲ ಅಂತ ಗೊತ್ತಾಗ್ತದೆ. ಶಂಕರಾಚಾರ್ಯರು ಹೇಳ್ತಾರೆ, ಮನೋಬುದ್ಧಿ ಅಹಂಕಾರ ಚಿತ್ತಾನಿ ನಾಹಂ ಅಂತ. ಇವು ಬ್ರಹ್ಮಾನುಭವ ಬರೋವರೆಗೂ ಸಹಿತ ಇವುಗಳ ಅನುಭವ ನಮಗೆ ಬರೋದಿಲ್ಲ. ಇವು ನಾವೇ ಆಗಿ ಬದುಕ್ತಾ ಇರ್ತೀವಿ. ಇವುಗಳನ್ನ ನೋಡ್ತಾ ಸಾಕ್ಷಿಯಾಗಿ ನೋಡಿದ್ರೆ ಮಾತ್ರ ಇವುಗಳಿಂದ ನಾವು ಬೇರೆ ಅನ್ನೋ ಅನುಭವ ಬರ್ತದಂತ ಹೇಳಿದ್ರು. ಎಲ್ಲರಿಗೂ ನಮಸ್ಕಾರ.
ಧನ್ಯವಾದಗಳು ಅಕ್ಕ ಅವರಿಗೆ. ಇನ್ನು ಸಿಂಚನಾ ಮೇಡಮ್ ಅವರು ಹೇಳ್ರಮ್ಮ.
ಎಲ್ಲರಿಗೂ ನಮಸ್ಕಾರ. ಇವತ್ತು ಅಪ್ಪಾಜಿ 12ನೆಯ ಸೂತ್ರವನ್ನು ವಿವರಿಸಿದ್ರು. ನಮಗೆ ಈಗ ತಿಳಿದಿರುವ ಪ್ರಕಾರ ಇಂದ್ರಿಯ ಮತ್ತು ಮನೋರೂಪದಲ್ಲಿ ನೋಡ್ತೀವಿ, ನಂತರ ಭಾವರೂಪದಲ್ಲಿ. ಇಲ್ಲೇ ನಮ್ಮ ಜೀವನ ಮುಗಿಯೋದು, ಆದ್ದರಿಂದಲೇ ಭವ ಅಂತ ಹೇಳೋದು. ಈ ರೀತಿ ನೋಡೋದು ಅಂದ್ರೆ ಸಾಮಾನ್ಯ ಲೋಕದವರು ನೋಡೋದು ಹೀಗೆ. ಆದ್ರೆ ಇದು ಇರುವ ಹಾಗೆ ಕಾಣುತ್ತೆ, ನಿಜದಲ್ಲಿ ಇಲ್ಲ. ಭಾವನೆಯಲ್ಲಿ ಕಾಣೋದು ನಾವು ಧ್ಯಾನಿಸಿದ ಫಲ, ಅದು ಕೂಡ ನೈಜ ದೇವರಲ್ಲ. ಅದು ಕೇವಲ ನಾವು ಧ್ಯಾನಿಸಿ ಗಟ್ಟಿ ಮಾಡಿ ಭಾವದಲ್ಲಿ ತೋರಿದ್ದು. ಆದರೆ ಸತ್ಯದೇವರು ಭಾವಾತೀತ. ಅಧ್ಯಾತ್ಮ ಸಾಧಕರು ತಾವೇ ಭಾವಿಸುವುದಿಲ್ಲ, ಸತ್ಯವನ್ನ ಹುಡುಕಿ ಅರಿತರೆ. ಮುಮುಕ್ಷುಗಳು ಭಾವಿಕರಲ್ಲ. ಪವಿತ್ರ ಮನಸ್ಸಿನಲ್ಲಿ ನಾದ ಬಿಂದು ಕಲೆ ಕಾಣಿಸುತ್ತೆ. ಅವರು ಬಹಳ ಧ್ಯಾನ ಮಾಡಿರುವವರು ಆಗಿರ್ತಾರೆ. ಆದರೆ ನಮಗೆ ನೈಜ ದೇವರು ಬೇಕು. ಆದ್ದರಿಂದ ಅದರ ಅಧಿಪತಿಗಳಾದ ಗುರುಗಳಲ್ಲಿ ಅದನ್ನ ಅರಿಬೇಕು. ಪರಮಾತ್ಮ ಈ ಮೂರೂ ಶರೀರ ಅಲ್ಲ. ದೇವರ ಅನುಭವ ಈ ನಾನು ಇರುವವರೆಗೂ ಇರೋದಿಲ್ಲ. ಗುರುಗಳಿಂದ ಇದನ್ನ ಕೇಳಿ ನಾವು ಅದನ್ನ ಅನುಭವಿಸಬೇಕು. ಇದರ ಮಧ್ಯದಲ್ಲಿ ಸಿದ್ಧಿ ದೇವರ ಮೂರ್ತಿ ಕಾಣಿಸಬಹುದು, ಆದರೆ ಅದಕ್ಕೆ ಒಳಗಾಗಬಾರದು. ಬ್ರಹ್ಮವನ್ನೇ ಅರಿಬೇಕು. ನಾವು ಕಂಡ ದೇವರು ಬೇರೆ, ಸತ್ಯದೇವರು ಬೇರೆ. ನಮಗೆ ಈ ಸದ್ಯ ಇರೋದು ಚರ್ಮಚಕ್ಷು, ಮನೋಚಕ್ಷು. ಶಾಸ್ತ್ರವೂ ಬಂಧನ ಆಗತ್ತೆ. ಯಾವುದನ್ನ ಬಳಸ್ತೀವಿ ಅದು ಉಳಿಯತ್ತೆ, ಯಾವುದನ್ನ ಬಳಸಲ್ಲ ಅದು ಉಳಿಯಲ್ಲ. ನಾನು ಪರಬ್ರಹ್ಮ ವಸ್ತು. ಇಂದ್ರಿಯಗಳು ಯಾವಾಗಲೂ ಬಹಿರ್ಮುಖ. ಅವು ಇದ್ದರೇನೆ ನಾನು ಬದುಕಿರ್ತೀನಿ ಅಂತ ತಿಳಿದಿರ್ತೀವಿ. ಎಲ್ಲಾ ಇಂದ್ರಿಯಗಳಲ್ಲೂ ಮಹಾನ್ ಶಕ್ತಿಗಳು ಉಂಟು. ಅವು ಇರುವವರಿಗೆ ಅದನ್ನ ಬಳಸೋದು, ನಂತರ ಅದು ನಶಿಸಿ ಹೋಗತ್ತೆ. ಕಾಲಕ್ಕೆ ಬದಲಾಗದವರು ಜ್ಞಾನಿಗಳು. ಬ್ರಹ್ಮವಸ್ತುವಿಗೆ ಹುಟ್ಟಿಲ್ಲ, ಸಾವಿಲ್ಲ, ಅದಕ್ಕೆ ಪ್ರಾಣದ ಅವಶ್ಯಕತೆ ಇಲ್ಲ. ಈ ಮಾತುಗಳನ್ನೇ ಕೇಳಬೇಕು. ಇದು ಮಹಾತ್ಮರ ಅನುಭವದ ವಾಣಿ, ಉಪನಿಷದ್ ವಾಕ್ಯ. ಲೋಕದವರ ಮಾತನ್ನ ಕೇಳಬಾರ್ದು. ಗುರುಗಳ ಮಾತನ್ನ ಕೇಳಿ ಕೇಳಿ ನಾನು ದೇಹ ಅನ್ನುವುದು ಹೋಗೇ ಬಿಡತ್ತೆ. ಈ ಜಗತ್ತು ತತ್ವಗಳಿಂದ ಆಗಿರೋದು, ಮಾತುಗಳಿಂದ ಬರುವುದು ಅನುಭವ ಅಲ್ಲ. ಗುರುಗಳಿಂದ ನಾವು ಈ ತತ್ವಗಳಲ್ಲಿ ಬೆರೆತಿಲ್ಲ, ನಾವು ಅದನ್ನ ನೋಡುವವರು ಅಂತ ತಿಳಿಬೇಕು. ಅವಾಗ ಯಾವ ಬಂಧನವೂ ಉಳಿಯೋದಿಲ್ಲ. ಮನುಷ್ಯ ಈ ಬಂಧನಗಳಲ್ಲಿ ತೊಡಗಿ ಬಹಳ ದುಃಖಿಯಾಗಿದ್ದಾನೆ. ಅದು ಸುಖದಂತೆ ತೋರಿದರೂ ಬದಲಾವಣೆ ಆಗ್ತಾ ಹೋಗತ್ತೆ. ಇದಕ್ಕೆ ಮೂಲ ಭಾವನೆ ನಾನು. ಈ ನಾನು ಅನ್ನುವ ಪ್ರಪಂಚ ನಿರಂತರ ಬದಲಾವಣೆ ಆಗೋದು, ಅದು ದುಃಖಗಳ ಸರಪಳಿ. ಇದು ಮುಗಿಯೋದು ಅಲ್ಲ, ಅಂತ್ಯದಲ್ಲಿ ಪರಮ ದುಃಖ ಆಗತ್ತೆ ಅಂತ ಈಗಲೇ ಎಚ್ಚರ ಆಗಬೇಕು. ನಾನು ನೋಡುವವನು, ಅಲ್ಲಿ ನಾನಿಲ್ಲ, ಅಲ್ಲಿ ತತ್ವಗಳಿಲ್ಲ. ದೇವರು ನಾನು, ಅದು ಸಚ್ಚಿದಾನಂದ ಸಾಗರ. ಆದ್ರೆ ನಾನು ಅನ್ನುವುದರಿಂದ ದೇವರು ಅಂತ ತಿಳಿಯೋದಿಲ್ಲ ಅಂತ ಹೇಳಿದ್ರು. ಧನ್ಯವಾದಗಳು.